ಭಾರತ ಒಂದು ಕಾಲದಲ್ಲಿ ಜಗತ್ತಿಗೆ ಗುರು, ಜ್ಞಾನ ವಿಜ್ಞಾನದ ತವರೂರು. ಇಂತಹ ಭಾರತ ಮತ್ತೊಮ್ಮೆ ಜಗದ್ಗುರುವಾಗುವತ್ತ ಹೆಜ್ಜೆ ಇಟ್ಟಿದೆ. ಇದಕ್ಕೆ ಕಾರಣ ಜಗತ್ತು ಮೆಚ್ಚಿದ ನಮ್ಮ ಹೆಮ್ಮೆಯ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತದ ಅಭಿವೃದ್ಧಿ ಹಿಂದೆಂದೂ ಕಾಣದಂತೆ ವೇಗ ಪಡೆದಿದೆ. ಸರ್ವ ಜನಾಂಗದ ಶಾಂತಿಯ ತೋಟವಾದ ಭಾರತದಲ್ಲಿ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅನ್ನೋ ಘೋಷವಾಕ್ಯ ಎಲ್ಲೆಡೆ ಮೊಳಗುತ್ತಿದೆ.
ये हमारा कमिटमेंट है, सबका साथ सबका विकास। ये विचार जब हम प्रस्तुत करते हैं तब समाज का आखिरी छोर का व्यक्ति, यही हमारी आराधना का केंद्र होना चाहिए।
ಪ್ರಧಾನಿಗಳ ಮಾರ್ಗದರ್ಶನದಲ್ಲಿ ಕರ್ನಾಟಕದ ಸಂಸದರೂ ಕೂಡ ಹಲವು ಅಭಿವೃದ್ಧಿ ಯೋಜನೆಗಳನ್ನು ರಾಜ್ಯದಲ್ಲಿ ಕಾರ್ಯಗತಗೊಳಿಸಿದ್ದಾರೆ. ಪ್ರಧಾನಿಯ ಆಶಯ ಈಡೇರಿಸಲು ಶ್ರಮಿಸುತ್ತಿದ್ದಾರೆ. ಸಂಸದ PC Mohan ನಾಯಕತ್ವದಲ್ಲಿ Bengaluru Central ಲೋಕಸಭಾ ಕ್ಷೇತ್ರದಲ್ಲಿ ಹತ್ತಾರು ಯೋಜನೆಗಳು ಜಾರಿಯಾಗಿವೆ. ಈ ಮೂಲಕ ಪ್ರಧಾನಿ ಮೋದಿಯ ಅಭಿವೃದ್ಧಿಯ ಕನಸು ಈ ಕ್ಷೇತ್ರದಲ್ಲಿ ಸಮರ್ಪಕವಾಗಿ ಸಾಕಾರಗೊಳ್ಳುತ್ತಿದೆ. ಹೌದು, PC Mohan ಜನಾನುರಾಗಿ ಸಂಸದ. 2 ಬಾರಿ ಸಂಸದರಾಗಿ ಆಯ್ಕೆಯಾಗಿ ಎಲ್ಲರೊಂದಿಗೂ ಒಂದಾಗಿ ಎಲ್ಲ ವರ್ಗಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಜನಪ್ರತಿನಿಧಿ. ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಸಾರ್ವಜನಿಕ ಶಿಕ್ಷಣ ಕ್ಷೇತ್ರಕ್ಕೆ ಸಂಸದರ ಕೊಡುಗೆ ಅದ್ವಿತೀಯ. ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗಿವೆ. ಸರ್ಕಾರಿ ಆಸ್ಪತ್ರೆಗಳು ಮೇಲ್ದರ್ಜೆಗೇರಿ ಆರೋಗ್ಯ ಭಾರತದ ಆಶಯ ಈಡೇರಿಸುತ್ತಿವೆ. ಸಾರ್ವಜನಿಕ ಲೈಬ್ರರಿಗಳ ನಿರ್ಮಾಣ ಹಾಗೂ ನವೀಕರಣ ಕ್ಷೇತ್ರದ ಓದುಗರ ಜ್ಞಾನದಾಹ ತಣಿಸುತ್ತಿದೆ. ಶುದ್ಧ ಕುಡಿಯುವ ನೀರಿನ ಘಟಕಗಳು Bengaluru Central ಲೋಕಸಭಾ ಕ್ಷೇತ್ರದ ಜನರ ದಾಹ ನೀಗಿ ಆರೋಗ್ಯ ರಕ್ಷಿಸುತ್ತಿವೆ. ಹೂಡಿ ರೈಲು ನಿಲ್ದಾಣ ಬೆಂಗಳೂರು ಹೊರವಲಯದ ಜನರ ಓಡಾಟಕ್ಕೆ ಅನುಕೂಲವಾಗಿದೆ. ಹೀಗೆ ಹತ್ತಾರು ಯೋಜನೆಗಳನ್ನು ಕೇಂದ್ರ ಬಿಜೆಪಿ ಸರ್ಕಾರದ ಸಹಕಾರ ಸಹಯೋಗದೊಂದಿಗೆ ಸಂಸದ PC Mohan ಕ್ಷೇತ್ರದಲ್ಲಿ ಜಾರಿಗೆ ತಂದಿದ್ದಾರೆ. ಸಾಮಾನ್ಯ ವರ್ಗದ ಜನರಿಗೆ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ 10% ಮೀಸಲಾತಿ, ಭಾರತದಲ್ಲಿ ಸಾಮಾನ್ಯ ವರ್ಗದವರಲ್ಲೂ ಒಂದು ಹೊತ್ತಿನ ತುತ್ತಿಗೂ ತತ್ವಾರ ಎದುರಿಸೋ ಲಕ್ಷಾಂತರ ಕುಟುಂಬಗಳಿವೆ. ಆದರೆ ಸಾಮಾನ್ಯ ವರ್ಗ ಅನ್ನೋ ಕಾರಣಕ್ಕೆ ಇವರಿಗೆ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಮೀಸಲಾತಿ ಪಡೆಯಲಾಗದೆ ಪರಿತಪಿಸುವಂತಾಗಿತ್ತು. ಮೊಟ್ಟ ಮೊದಲ ಬಾರಿಗೆ ಇವರ ಸಂಕಷ್ಟ ಅರಿತ ಪ್ರಧಾನಿ ಮೋದಿ ಸಾಮಾನ್ಯ ವರ್ಗಕ್ಕೆ 10% ಮೀಸಲಾತಿ ಕಲ್ಪಿಸಿ ಸಾಮಾನ್ಯ ವರ್ಗದ ಕೋಟ್ಯಂತರ ಭಾರತೀಯರ ಪಾಲಿಗೆ ಬೆಳಕಾದ್ರು. ಇದು ನಿಜಕ್ಕೂ ಮೋದಿ ಸರ್ಕಾರದ ಕ್ರಾಂತಿಕಾರಕ ಯೋಜನೆ. ಜನ್ಧನ್ ಯೋಜನೆ ಬಡವರ ಆರ್ಥಿಕ ಸಬಲೀಕರಣಕ್ಕೆ ಮುನ್ನುಡಿ. ಅವರೆಲ್ಲ ಕಡುಬಡವರು, ಕೂಲಿ ನಾಲಿ ಮಾಡಿ ಬದುಕು ನಡೆಸೋ ಜನರು. ಇಂಥವರನ್ನು ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡಬೇಕು. ಸರ್ಕಾರಿ ಸೌಲಭ್ಯಗಳು, ಸಬ್ಸಿಡಿ ನೇರವಾಗಿ ಅವರ ಖಾತೆಗೆ ವರ್ಗಾವಣೆಯಾಗಬೇಕು ಅನ್ನೋ ಮಹತ್ವಾಕಾಂಕ್ಷೆಯಿಂದ ಜಾರಿಗೆ ತಂದಿದ್ದೆ ಜನ್ಧನ್ ಯೋಜನೆ ಅನ್ನೋ ಮಹತ್ವಾಕಾಂಕ್ಷಿ ಯೋಜನೆ. ಇವತ್ತು ಸರ್ಕಾರಿ ಸೌಲಭ್ಯಗಳು ನೇರವಾಗಿ ಈ ಫಲಾನುಭವಿಗಳಿಗೆ ಲಭ್ಯವಾಗುತ್ತಿವೆ. ಅವರ ಬದುಕು ಆರ್ಥಿಕವಾಗಿ ಬದಲಾಗುತ್ತಿದ್ದು ಭಾರತವನ್ನು ಬಲಿಷ್ಠಗೊಳಿಸಿವೆ. ಜನ್ಧನ್ ಯೋಜನೆ ಲಾಭಗಳು. ಕರ್ನಾಟಕದಲ್ಲಿ 164 ಸರ್ಕಾರಿ ಯೋಜನೆಗಳ ಒಟ್ಟು 6,716 ಕೋಟಿ ಮೊತ್ತ ಫಲಾನುಭವಿಗಳ ಖಾತೆಗೆ. ದೇಶದ 20 ಕೋಟಿ ಫಲಾನುಭವಿಗಳ ಖಾತೆಗೆ ನೇರ ಸಬ್ಸಿಡಿ ವರ್ಗಾವಣೆ. 90,000 ಕೋಟಿ ರೂಪಾಯಿ ಸೋರಿಕೆ ತಡೆ. ಸಣ್ಣ ಉದ್ಯಮಗಳ ಉತ್ತೇಜನಕ್ಕೆ ಮುದ್ರಾ ಯೋಜನೆ. ದೇಶಾದ್ಯಂತ 15.56 ಕೋಟಿ ಫಲಾನುಭವಿಗಳಿಗೆ ಲಾಭ. 7.13 ಕೋಟಿ ರೂಪಾಯಿ ಸಾಲ ಸೌಲಭ್ಯ. ಕರ್ನಾಟಕದಲ್ಲಿ ಸುಮಾರು 97 ಲಕ್ಷ ಜನರಿಗೆ 39,442 ಕೋಟಿ ರೂಪಾಯಿ ಸಾಲ ಮಂಜೂರು. ಭಾರತೀಯರ ಆರೋಗ್ಯ ರಕ್ಷಣೆಗೆ ಆಯುಷ್ಮಾನ್ ಭಾರತ್ ಯೋಜನೆ. ಇದು ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮಾ ಯೋಜನೆ. ದೇಶದ 50 ಕೋಟಿ ಜನರಿಗೆ ಆರೋಗ್ಯ ಸೇವೆ ವಿಮೆಯ ಸುರಕ್ಷಾ ಕವಚ. ಒಂದು ಕುಟುಂಬಕ್ಕೆ ಕೇಂದ್ರ ಸರ್ಕಾರದಿಂದ ವಾರ್ಷಿಕ 5 ಲಕ್ಷ ರೂಪಾಯಿಗಳ ಚಿಕಿತ್ಸಾ ವೆಚ್ಚ. ಕರ್ನಾಟಕದಲ್ಲಿ ಸುಮಾರು 2 ಕೋಟಿ 57 ಲಕ್ಷ ಫಲಾನುಭವಿಗಳಿಗೆ. ಜನೌಷಧಿ ಕೇಂದ್ರ, ಅಗ್ಗದ ದರದಲ್ಲಿ ಔಷಧಿಗಳ ಪೂರೈಕೆ. ದೇಶಾದ್ಯಂತ 4500 ಜನೌಷಧಿ ಕೇಂದ್ರಗಳ ಕಾರ್ಯಾಚರಣೆ. ಕರ್ನಾಟಕದಲ್ಲಿ 425 ಜನೌಷಧಿ ಕೇಂದ್ರಗಳ ಸೇವೆ. ಹೃದ್ರೋಗಿಗಳ ಪಾಲಿಗೆ ವರ. ಸ್ಟಂಟ್ಗಳ ಬೆಲೆಗಳಲ್ಲಿ ಭಾರೀ ಇಳಿಕೆ. 1,98,000 ರೂಪಾಯಿಗಳಿದ್ದ ಹೃದಯದ ಸ್ಟಂಟ್ಗಳ ಬೆಲೆ 28,699 ರೂಪಾಯಿಗಳಿಗೆ ಇಳಿಕೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ. ನಗರ ಪ್ರದೇಶಗಳಲ್ಲಿ ಸ್ವಂತ ಮನೆ ಇಲ್ಲದೆ ಬಾಡಿಗೆ ಮನೆಗಳಲ್ಲಿ ಪರಿತಪಿಸುತ್ತಿದ್ದ ಬಡ ಜನರಿಗೆ ಸ್ವಂತ ಮನೆ. ಕರ್ನಾಟಕದಲ್ಲಿ 62,87,312 ಜನರಿಗೆ ಆವಾಸ್ ಯೋಜನೆಯ ಲಾಭ.
ಪ್ರಧಾನಮಂತ್ರಿ ಜನಸುರಕ್ಷಾ ಯೋಜನೆ ಬಡ ಕುಟುಂಬಗಳ ರಕ್ಷಣೆಗಾಗಿ ದೇಶದ 13 ಕೋಟಿ 25 ಲಕ್ಷದ ಜನರಿಗೆ 2 ಲಕ್ಷ ರೂಪಾಯಿಗಳ ಅಪಘಾತ ವಿಮೆ. ಕರ್ನಾಟಕದಲ್ಲಿ 36,87,312 ಮಂದಿಗೆ ವಾರ್ಷಿಕ 12 ರೂಪಾಯಿಗೆ 2 ಲಕ್ಷಗಳ ಅಪಘಾತ ವಿಮೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಯೋಜನೆಗಳು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆಗೆ ಮಹತ್ವದ ತಿದ್ದುಪಡಿ ಮತ್ತು ಜಾರಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ 95,000 ಕೋಟಿ ರೂಪಾಯಿಗಳ ದಾಖಲೆ ಬಜೆಟ್. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ 41% ಹೆಚ್ಚುವರಿ ಅನುದಾನ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಸ್ಮರಣಾರ್ಥ ನವೆಂಬರ್ 26ರಂದು ಸಂವಿಧಾನ ದಿನವೆಂದು ಘೋಷಣೆ. ವಿಕಲಾಂಗ ಕಾಯ್ದೆಗೆ ತಿದ್ದುಪಡಿ, ಈ ಪಟ್ಟಿಗೆ 12 ನೂತನ ಅಂಗವೈಕಲ್ಯಗಳ ಸೇರ್ಪಡೆ. ಸ್ಟ್ಯಾಂಡ್ ಅಪ್ ಇಂಡಿಯಾ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗ, ಹಿಂದುಳಿದ ಪಂಗಡಗಳ ಸಮುದಾಯದ 54,773 ಮಹಿಳೆಯರಿಗೆ ಬ್ಯಾಂಕ್ ಸಾಲ ಸೌಲಭ್ಯ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಸ್ಮರಣೆಯಲ್ಲಿ ಹಲವು ಯೋಜನೆಗಳು. ಪ್ರಧಾನಮಂತ್ರಿ ಪ್ರಯತ್ನದ ಫಲವಾಗಿ 2016ರಲ್ಲಿ ಮೊದಲ ಬಾರಿಗೆ ವಿಶ್ವಸಂಸ್ಥೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಡಾಕ್ಟರ್ ಅಂಬೇಡ್ಕರ್ಗೆ ಸಂಬಂಧಿಸಿದ 5 ಸ್ಥಳಗಳನ್ನು ಪುಣ್ಯ ತೀರ್ಥಗಳೆಂದು ಗುರುತಿಸಿ ಅಭಿವೃದ್ಧಿ. ಡಾಕ್ಟರ್ ಅಂಬೇಡ್ಕರ್ ಹೆಸರಲ್ಲಿ ದಲಿತರಿಗಾಗಿ ದೇಶದ ಮೊಟ್ಟ ಮೊದಲ ಪತ್ರಿಕೋದ್ಯಮ ಕಾಲೇಜು ಸ್ಥಾಪನೆ. ಭಾರತದ ಉದ್ಯಮಗಳ ಅಭಿವೃದ್ಧಿಗೆ ಮೇಕ್ ಇನ್ ಇಂಡಿಯಾ. ಭಾರತದ ಅತಿ ಸಣ್ಣ ಮಧ್ಯಮ ಕೈಗಾರಿಕೆಗಳ ಉತ್ತೇಜನಕ್ಕೆ ಸಾಲ ಸೌಲಭ್ಯ. ಕೇವಲ 59 ನಿಮಿಷಗಳಲ್ಲಿ 1 ಕೋಟಿವರೆಗೆ ಸಾಲ ಸೌಲಭ್ಯ. ಜವಳಿ ಕ್ಷೇತ್ರಕ್ಕೆ 6,000 ಕೋಟಿ ರೂಪಾಯಿ ಅನುದಾನ. 2022ರ ವೇಳೆಗೆ ದೇಶದ ಡಿಜಿಟಲ್ ಕ್ಷೇತ್ರಕ್ಕೆ 2 ಲಕ್ಷ ಕೋಟಿ ರೂಪಾಯಿಗಳ ಬಂಡವಾಳ ಹೂಡಿಕೆ ಗುರಿ. ಜಗತ್ತಿನ ಉದ್ಯಮ ಸ್ನೇಹಿ ರಾಷ್ಟ್ರಗಳ ಪಟ್ಟಿಯಲ್ಲಿ 65 ಸ್ಥಾನಗಳ ಜಿಗಿತ. ಜಿಎಸ್ಟಿ ಒಂದು ದೇಶ ಒಂದು ತೆರಿಗೆ. ಜಿಎಸ್ಟಿಯಿಂದ ದೇಶದ ತೆರಿಗೆ ಸಂಗ್ರಹ ಪಾರದರ್ಶಕ, ತೆರಿಗೆ ಪಾವತಿದಾರರ ಸಂಖ್ಯೆ ಹೆಚ್ಚಳ. ಭಾರತದ ತೆರಿಗೆ ಸಂಗ್ರಹದಲ್ಲಿ 90% ಹೆಚ್ಚಳ. ದೇಶದ 98.5% ಸರಕುಗಳು ಕನಿಷ್ಠ ತೆರಿಗೆ ವ್ಯಾಪ್ತಿಗೆ. ಬೆಂಗಳೂರು ಮೆಟ್ರೋ ರೈಲಿಗೆ ಅನುದಾನ. ಕಳೆದ 2 ವರ್ಷಗಳಲ್ಲಿ ಬೆಂಗಳೂರು ಮೆಟ್ರೋ ರೈಲಿಗೆ 8,719 ಕೋಟಿ ರೂಪಾಯಿ ಅನುದಾನ. ಮೆಟ್ರೋ ಫೇಸ್ 2 ಯೋಜನೆಗೆ 5,181 ಕೋಟಿ ರೂಪಾಯಿ ಮಂಜೂರು. ರಾಜ್ಯಕ್ಕೆ ಸ್ಮಾರ್ಟ್ ಸಿಟಿ ಯೋಜನೆ. ಬೆಂಗಳೂರು, ಮಂಗಳೂರು, ತುಮಕೂರು, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ದಾವಣಗೆರೆ, ಬೆಳಗಾವಿ ನಗರಗಳಿಗೆ ಸ್ಮಾರ್ಟ್ ಸಿಟಿ ಯೋಜನೆ. ರಾಜ್ಯದ ಪ್ರತಿ ನಗರಕ್ಕೆ 500 ಕೋಟಿ ರೂಪಾಯಿಗಳ ಅನುದಾನ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ. ದೇಶದ 8 ಕೋಟಿ ಮಹಿಳೆಯರಿಗೆ ಉಚಿತ ಅಡುಗೆ ಅನಿಲ ಸಂಪರ್ಕ. ಕರ್ನಾಟಕದಲ್ಲಿ 50,46,409 ಮಹಿಳೆಯರ ಬವಣೆ ನೀಗಿದ ಉಜ್ವಲ ಯೋಜನೆ.
ಹೀಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ದೇಶದ ಸಮಗ್ರ ಅಭಿವೃದ್ಧಿಗೆ ಹಲವು ಯೋಜನೆಗಳನ್ನು ರೂಪಿಸಿದ್ದು, ರಾಜ್ಯಕ್ಕೂ ಅಪಾರ ಕೊಡುಗೆ ನೀಡಿದ್ದಾರೆ. ಕೇಂದ್ರದಿಂದ ಮಂಜೂರಾದ ಯೋಜನೆಗಳನ್ನು Bengaluru Central ಲೋಕಸಭಾ ಕ್ಷೇತ್ರದಲ್ಲಿ ಅನುಷ್ಠಾನಗೊಳಿಸುತ್ತಾ ಸಂಸದ PC Mohan ಪ್ರಧಾನಿ ನರೇಂದ್ರ ಮೋದಿಯವರ ಆಶಯದಂತೆ ಭಾರತದ ವಿಕಾಸಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಫಿರ್ ಸೆ ಮೋದಿ, ಮತ್ತೊಮ್ಮೆ PC Mohan.